ಪತ್ರಿಕಾಗೋಷ್ಠಿ ಉದ್ದೇಶ ಏನು ಸರ್ ಇವತ್ತು?
ಏನಿಲ್ಲ, ಮೊನ್ನೆ ಏನು ಶನಿವಾರ ದಿವಸ ನಾವು ಸಭೆ ಏನು ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸಭೆ ಸೇರಿದ್ವಿ.
ಶನಿವಾರ ಕಾಲು ಕಾಣಲ್ಲ ಅದಕ್ಕೆ.
ಆ ಸಭೆಯಲ್ಲಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಮತ್ತು ಅಧ್ಯಕ್ಷನ ಸಹೋದರ ಬಂದು ಹೋರಾಟ ಸಮಿತಿಯವರನ್ನ ಒಂಥರ ಭಯಭೀತಗೊಳಿಸಿ ಹಲ್ಲೆ ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ವ್ಯಕ್ತಿಯನ್ನು ಆ ಪಕ್ಷದ ವರಿಷ್ಠರು ಕೂಡಲೇ ರಾಜೀನಾಮೆ ಕೊಡಬೇಕು. ಇಂಥ ಒಬ್ಬ ವ್ಯಕ್ತಿ ಜಗಳೂರು ತಾಲೂಕಿನ ರಸ್ತೆ ಅಭಿವೃದ್ಧಿಗೆ ಪೂರಕವಾಗಿ ಸಹಕರಿಸೋದಿಲ್ಲ. ಆ ನಿಟ್ಟಿನಲ್ಲಿ ಇಂಥ ಕೆಲಸ ಕಾರ್ಯ ಬೇರೆ ಯಾರನ್ನಾದರೂ ಬೇಕಾದರೆ ಅಧ್ಯಕ್ಷರು ಮಾಡಿರಿ, ಆದರೆ ಇಂಥ ವ್ಯಕ್ತಿ ಇದ್ದರೆ ಜಗಳೂರು ತಾಲೂಕಿನ ನಮ್ಮ ಅರವತ್ತೊಂಬತ್ತು ಅಡಿ ಅಗಲೀಕರಣಕ್ಕೆ ಪೂರಕವಾಗಿ ಸಹಾಯ ಮಾಡೋದಿಲ್ಲ. ಹಾಗಾಗಿ ಇದು ಮತ್ತೆ ಹೋರಾಟಗಾರರನ್ನೇ ಭಯಪಡಿಸ್ತಕ್ಕಂಥ ಮತ್ತೊಂದು ಹಲ್ಲೆ ಮಾಡ್ತಕ್ಕಂಥ ಮತ್ತು ರೌಡಿಸಮ್ ಮಾಡ್ತಕ್ಕಂಥ ಒಬ್ಬೊಬ್ಬರೇ ಸಿಗರೆ ನಿಮ್ಮನ್ನು ಐತೆ ನೋಡ್ಕೊಂತೀನಿ ಅನ್ನೋ ಲೆಕ್ಕಾಚಾರ ಕೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅಧ್ಯಕ್ಷನ ಕುಮ್ಮಕ್ಕಿನಿಂದಲೇ ಸಹೋದರ ಈ ರೀತಿ ಉದ್ದಟತನ ಮಾಡ್ತಕ್ಕಂಥದ್ದು. ಇಲ್ಲಿ ಒಬ್ಬ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ವ್ಯಕ್ತಿ ತನ್ನ ಕುಟುಂಬದ ಸದಸ್ಯನನ್ನು ಕರ್ಕೊಂಡು ಬಂದು ಮಾಡ್ತಕ್ಕಂಥದ್ದಾಗಿದ್ದರೆ ಮತ್ತು ನಮ್ಮ ಹೋರಾಟಗಾರರಿಗೆ ಮತ್ತು ಆತ್ಮರಕ್ಷಣೆ, ಗೌರವ ರಕ್ಷಣೆ ಮತ್ತು ಜೀವ ರಕ್ಷಣೆಗಳಿಗೆ ಬೆಲೆ ಇರೋದಿಲ್ಲ. ಅಂಥ ವ್ಯಕ್ತಿಯನ್ನು ಕೂಡಲೇ ಆ ಪಕ್ಷದ ವರಿಷ್ಠರು ಅಧಿಕಾರದಿಂದ ಪದಚ್ಯುತಿಗೊಳಿಸಿ ಬೇರೆ ಯಾರನ್ನಾದರೂ ನೇಮಕ ಮಾಡಿ ಕೇಳಿ, ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಅಧಿಕಾರ
ಹಾಗಾಗಿ ಕೂಡಲೇ ರಾಜೀನಾಮೆ ಕೊಡ್ಬೇಕನ್ನೋ ಉದ್ದೇಶ, ದುರುಪಯೋಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಸೇರಿದ್ವಿ.
ಅಧಿಕಾರ ದುರುಪಯೋಗ ಆಗುತ್ತದು.
ಹ್ಞೂ thank you sir, thank you.